Good morning friends, welcome to Prakruthi Halli Vlogs. ನೋಡಿ, ಇವತ್ತು ಗೋಧಿ ರವೆಯ ಉಪ್ಪಿಟ್ಟು ಮಾಡಿದೆ. ನೋಡಿ ಹೇಗೆ ಬಂದಿದೆ ಅಂತ. ತುಂಬ ಒಳ್ಳೆಯಾಗತ್ತೆ ಇದರಿಂದ ಉಪ್ಪಿಟ್ಟು ಮಾಡಿದರೆ. ನೋಡಿ, ಕ್ಯಾರೆಟು ಹಾಗೆ ಬೇರೆ ಬೇರೆ ತರಕಾರಿ ಹಾಕಿ ಸಹ ಈ ಉಪ್ಪಿಟ್ಟನ್ನು ಮಾಡ್ಬೋದು.
ಫ್ರೆಂಡ್ಸ್ ನೋಡಿ, ಇವತ್ತು ನಮ್ಮ ಮನೇಲಿ ಏನು ಮೀನು ತಂದಿದ್ದಾರೆ ಅಂತ ಹೇಳಿ ನೋಡಿ, ಎಷ್ಟು ದೊಡ್ಡದಿದೆ ಅಂತ ಹೇಳಿ ನೋಡಿ. ನನ್ನ ಕೈಗಿಂತ ದೊಡ್ಡದಿದೆ. ಇದು ತೊರಕೆ ಮೀನಂತ ನಾವು ಹೇಳ್ತೇವೆ, ಸ್ಟಿಂಗ್ ರೇಸ್ ಅಂತ ಸಹ ಹೇಳ್ತಾರೆ ಇಂಗ್ಲೀಷಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಮೂರೇನ ಮೀನು ತಂದಿದ್ದಾರೆ, ಅಣ್ಣ ತೊಗೊಂಡು ಬಂದಿದ್ದಿದ್ದು ಮೂರು ಮೀನು. ಫ್ರೆಶ್ ಇದೆ ಮೀನು ನೋಡಿ, ರಕ್ತ ಎಲ್ಲ ಬರ್ತಾ ಇದೆ ನೋಡಿ, ಎಷ್ಟು ದೊಡ್ಡಕ್ಕಿದೆ ಅಂತ ಹೇಳಿ. ಎಷ್ಟು ಮೀನಿದೆ ಅಂದರೆ ಮೂರು ಮೀನಿದೆ. ಒಂದಾಯ್ತಲ್ಲ, ಇದೊಂದು ಸ್ವಲ್ಪ ಸಣ್ಣದು, ಆಗ ತೋರಿಸ್ದಕ್ಕಿಂತ ಒಂದು ಸ್ವಲ್ಪ ಸಣ್ಣದು. ಹಾಗೇನೆ ಇನ್ನೊಂದು ಸ್ವಲ್ಪ ದೊಡ್ಡದೇ ಇದೆ ನೋಡಿ. ಒಟ್ಟು ಮೂರು ಮೀನು ತೊಗೊಂಬಂದಿದ್ದಾರೆ. ಇದನ್ನು ಇವತ್ತೀಗ ಸುಕ್ಕ ಮಾಡಬೇಕು. ತುಂಬ ವೆಯ್ಟ್ ಇದೆ ಅಬ್ಬಾ. ನೋಡಿ, ಮೂರು ಮೀನಿದೆ, ಹೆಂಗಿದೆ ನೋಡಿ. ನೀವು ಈ ಮೀನಿಗೆ ಏನು ಹೆಸರು ಹೇಳ್ತೀರಿ ಅಂತ ಕಮೆಂಟ್ ಮಾಡಿ ನೋಡುವ. ನಾವಿದಕ್ಕೆ ತೊರಕೆನೇ ಅಂತ ಹೇಳೋದು, ತೊರಕೆ ಮೀನು. ನೋಡಿ ಚೆನ್ನಾಗಿದೆ ಅಲ್ವಾ? ಸುಕ್ಕ ಮಾತ್ರ ಇದ್ರ ಸೂಪರ್ ಆಗುತ್ತೆ. ಇದು ಮೂರು ಮೀನಿಗೆ ಅಣ್ಣ 200 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾನೆ. ಸ್ವಲ್ಪ ಚೀಪೇ ಸಿಕ್ತು ಅಂತ ಹೇಳ್ಬೋದು, ಯಾಕೆಂತ ಹೇಳಿದ್ರೆ ತುಂಬ ಕಾಸ್ಟ್ಲಿ ಇದೆ ಈ ಮೀನು. ಮತ್ತು ಎಲ್ಲ ಟೈಮಲ್ಲಿ ಈ ಮೀನು ಸಿಗಲ್ಲ. ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಸುಕ್ಕ ಮಾಡಿ ತಿನ್ನಬೇಕು. ನೋಡಿ ಈಗ ಅಮ್ಮ ಮೀನು ಕೊಯ್ತಾ ಇದ್ದಾರೆ. ತುಂಬ ದೊಡ್ಡದಿದೆ ನೋಡಿ ಮೀನು. ಸ್ವಲ್ಪ ನೋಳೆ ನೋಳೆ ಇರುತ್ತೆ ಅನ್ಸುತ್ತಲ್ಲ. ಫ್ರೆಶ್ ಇದೆ ಮಾತ್ರ ಮೀನು, ರಕ್ತ ನೋಡಿ. ಬಟ್ ಇದರಲ್ಲಿ ಮುಳ್ಳೆಂತ ಇರಲ್ಲ, ಹಾಗಾಗಿ ಮಕ್ಕಳೆಲ್ಲ ಆರಾಮ್ಸೆ ತಿನ್ಬೋದು. ಮುಳ್ಳೇನು ಜಾಸ್ತಿ ಇರಲ್ಲ ಇದರಲ್ಲಿ. ಅದ್ಮೇಲಿನ ಸಿಪ್ಪೆ ತೆಗೀಕ.
ಹೀಗೆ ಮಾಡಿ ಪೀಸ್ ಪೀಸ್ ಮಾಡೋದಷ್ಟೇ. ಇದನ್ನು ಪೀಸ್ ಮಾಡಿದ್ಮೇಲೆ ಮತ್ತೆ ತೋರಿಸ್ತೀನಿ ನೋಡಿ. ಇಷ್ಟು ಪೀಸ್ ಆಗಿದೆ, ಒಂದು 1.5 kg ಅಷ್ಟು ಆಗಿರ್ಬೋದು ಇದು ಮಾಂಸ. ನೋಡಿ, ಇದರಲ್ಲಿ ಮುಳ್ಳೇ ಇರಲ್ಲ, ಬರೀ ಮಾಂಸ. ನೋಡಿ ಹೇಗಿದೆ ಅಂತ ಹೇಳಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೇನೆ ನೋಡಿ. ಸೊ ಆ ಕಪ್ಪು ಟೈಪ್ ಕಪ್ಪೇನಿದೆ ಅದರದ್ದು ಅದನ್ನ ತೆಗಿಲಿಕ್ಕೆ ಟ್ರೈ ಮಾಡ್ತಿ, ಎಷ್ಟು ತೆಗಿಲಿಕ್ಕೆ ಆಯಿತು ಅಷ್ಟು ತೆಗ್ದಿದ್ದು. ಮತ್ತು ಇದೆಲ್ಲ ಸ್ವಲ್ಪ ತೆಗಿಲಿಕ್ಕೆ ಕಷ್ಟ ಆಯಿತು, ಹಾಗಾಗಿ ತೆಗಿಲಿಕ್ಕೆ ಹೋಗಿಲ್ಲ. ಸುಕ್ಕ ಪೌಡ್ರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಸುಕ್ಕ ಮಾಡ್ತೇನೆ. ಸುಕ್ಕ ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಕಾಯೆಲ್ಲ ಹಾಕಿನೇ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಬೇಯ್ತಾ ಇದೆ ಮೀನು. ತುಂಬ ಸ್ಮೂತ್ ಮೀನಾದ ಕಾರಣ ಸ್ವಲ್ಪ ನಿಧಾನಕ್ಕೆ ಮಗುಚಬೇಕು, ಪುಡಿ ಪುಡಿ ಆಗುತ್ತೆ ಇಲ್ಲದಿದ್ದರೆ. ಮುಳ್ಳೇನಿರಲ್ಲ ಅಲ್ವ, ಹಾಗಾಗಿ ತುಂಬ ಸ್ಮೂತ್ ಇರುತ್ತೆ ಇದು. ಸ್ವಲ್ಪ ಇದು ಬೆಂದ ಮೇಲೆ ಇದು ಸುಕ್ಕ ಪೌಡ್ರನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಬೇಯಲಿ ಇದು. ನೋಡಿ, ಸುಕ್ಕ ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಸುಕ್ಕ ಅಂದರೆ ನಾನು ಸ್ವಲ್ಪ ತುಂಬ ಡ್ರೈ ಸುಕ್ಕ ಮಾಡಿಲ್ಲ, ಸ್ವಲ್ಪ ನನಗೆ ಅಂದರೆ ರಸ ಊಟ ಮಾಡಲಿಕ್ಕೆ ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ಮಾಡಿದೆ ನೋಡಿ. ನಿಧಾನ ತೆಗಿಬೇಕು, ಇಲ್ದಿದ್ರೆ ಪುಡಿ ಪುಡಿ ಆಗುತ್ತೆ ಎಲ್ಲ. ಚೆನ್ನಾಗಿ ಬಂದಿದೆ, ಪರಿಮಳ ಅಂತೂ ಸೂಪರ್ ನೋಡಿ. ತುಂಬ ಡ್ರೈ ಮಾಡಲಿಕ್ಕೆ ಹೋಗೋದಿಲ್ಲ ನಾನು, ಮತ್ತು ಜಾಸ್ತಿ ಡ್ರೈ ಮಾಡಲಿಕ್ಕೆ ಹೋದರೂ ಇದು ಮೀನೆಲ್ಲ ಪುಡಿ ಆಗುತ್ತೆ. ಹಾಗಾಗಿ ಇಷ್ಟೇ ಸಾಕು, ಅನ್ನ ಜೊತೆ ಊಟ ಮಾಡಲಿಕ್ಕೆ ಸರಿ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಯಾಕಂದರೆ ಸುಕ್ಕ ಆಯಿತು, ರೆಡಿ ಆಯಿತು. ಸ್ವಲ್ಪ ಮಿಕ್ಸ್ ಮಾಡಿದರೆ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಸುಕ್ಕ ನೋಡಿ. ಮಧ್ಯಾಹ್ನ ಕೊಚ್ಚಕ್ಕಿ ಅನ್ನದ ಜೊತೆಗೆ ತೊರಕೆ ಮೀನಿನ ಸುಕ್ಕ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋದಷ್ಟೆ.
ಫ್ರೆಂಡ್ಸ್, ನಮ್ಮನೆ ಹತ್ರ ನೋಡಿ ಈಗ ಜೋರು ಗಾಳಿ ಮತ್ತು ಬಿಸಿಲು ಮಳೆ ಬರ್ತಾ ಇದೆ. ಎಷ್ಟು ಜೋರು ಗಾಳಿ ಅಂದರೆ ಮರನೇ ಎಲ್ಲ ಬೀಳುತ್ತೇನೋ ಅಂತ ಅನಿಸುತ್ತೆ, ಅಷ್ಟು ಜೋರು ಗಾಳಿ ಮಳೆ ಬರ್ತಿದೆ. ಇದ್ರ ಜೊತೆಗೆ ಬಿಸಿಲು ಸಹ ಬರ್ತಾ ಇದೆ. ನಮಗೀಗ ಖಂಡಿತವಾಗ್ಲೂ ಕಾಮನಬಿಲ್ಲು ನಮಗೀಗ ಕಾಣಲಿಕ್ಕೆ ಸಿಗ್ತದೆ. ಫ್ರೆಂಡ್ಸ್, ಈಗ ಮಳೆಯೆಲ್ಲ ನಿಂತಿದೆ, ಬಿಸಿಲಿದೆ. ಹಾಗಾಗಿ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ ಕಾಮನಬಿಲ್ಲು ನೋಡಿ ಎಷ್ಟು ಚಂದ ಬಂದಿದೆ ಅಂತ. ನೋಡಿ ಎಷ್ಟು ಏಳು ಬಣ್ಣ ಸಹ ಇದರೊಳಗೆ ಕಾಣುತ್ತೆ, ಅಷ್ಟು ಕ್ಲೀನಾಗಿ ಆಕಾಶ ನಮಗೆ ಕಾಣಿಸ್ತಾ ಇದೆ.
ಅದೊಳ ವಯಸ್ಸೇ ಜಾಸ್ತಿ ಬರ್ತೈತಲ್ಲ.
ಫ್ರೆಂಡ್ಸ್, ನಾವೀಗ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಹುಲಿವೇಷ ಸ್ಪರ್ಧೆ ನೋಡಲಿಕ್ಕೆ ಬಂದಿದ್ದೇವೆ. ಹೇಗಿದೆ ಅಂತ ಸಹ ನಾವೀಗ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇವೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.